May ಹದಿನೇಳರಿಂದ ಮತ್ತೆ ಐಪಿಎಲ್ ಪುನರ್ ಆರಂಭ ಆಗುತ್ತಾ? ಯುದ್ಧದ ಭೀತಿ ಹಿನ್ನೆಲೆ ಐಪಿಎಲ್ ಮುಂದೂಡಿದಂತಹ ಬಿಸಿಸಿಐ ಇದೀಗ ಯುದ್ಧ ವಿರಾಮ ಘೋಷಣೆ ಹಿನ್ನೆಲೆ ಹಾಗಿದ್ರೆ ಮತ್ತೆ ಐಪಿಎಲ್ ಪುನರ್ ಆರಂಭ ಆಗುತ್ತಾ? ಯಾಕಂದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ಆಗ್ತಾ ಇತ್ತಲ್ಲ, ದಾಳಿಗಳು ಆಗ್ತಾ ಇತ್ತಲ್ಲ, ಹಾಗಾಗಿ ಪಂಜಾಬ್ನಲ್ಲಿ ಮೊನ್ನೆ ನಡೀತಾ ಇದ್ದಂತಹ ಮ್ಯಾಚ್ ಅನ್ನ ಕೂಡ ರದ್ದುಗೊಳಿಸಲಾಗಿತ್ತು. ಪಂಜಾಬ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ಗಳ ಮಧ್ಯದಲ್ಲಿ ಮ್ಯಾಚ್ ನಡೀತಾ ಇತ್ತು. ಭದ್ರತೆಯ ದೃಷ್ಟಿಯಿಂದ ಅದನ್ನ ಮೊಟಕುಗೊಳಿಸಲಾಯಿತು. ಮೇ ಹದಿನೇಳರಿಂದ ಹಾಗಿದ್ರೆ ಮತ್ತೆ ಐಪಿಎಲ್ ಪುನರ್ ಆರಂಭ ಆಗುತ್ತಾ? ಯುದ್ಧದ ಭೀತಿ ಹಿನ್ನೆಲೆ ಐಪಿಎಲ್ ಮುಂದೂಡಿದಂತಹ ಬಿಸಿಸಿಐ ಈಗ ಮತ್ತೆ ಪುನರ್ ಆರಂಭ ಮಾಡುತ್ತಾ? ಯಾಕಂದ್ರೆ ಈಗ ಯುದ್ಧ ವಿರಾಮ ಘೋಷಣೆ ಆಗಿರುವಂತದ್ದು, ಮತ್ತೆ ಐಪಿಎಲ್ ಪುನರ್ ಆರಂಭಕ್ಕೆ ಬಿಸಿಸಿಐ ಚಿಂತನೆ ನಡೆಸ್ತಾ ಇದೆಯಾ? ಎಲ್ಲ ಆಟಗಾರರನ್ನ ವಾಪಸ್ ಕರೆಸಿಕೊಳ್ಳಲು ಪ್ಲಾನ್ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಪಾಕ್ ಖ್ಯಾತೆ ತೆಗಿತಾ ಇದ್ದಂತೆ ಭದ್ರತೆ ದೃಷ್ಟಿಯಿಂದ ಐಪಿಎಲ್ ಟೂರ್ನಿಯನ್ನ ಮೊಟಕುಗೊಳಿಸಲಾಗಿತ್ತು, ಮುಂದೂಡಲಾಗಿತ್ತು. ಆಟಕ್ಕಿಂತ ದೇಶ ಮುಖ್ಯ ಅಂತ ಬಿಸಿಸಿಐ ಮಹತ್ವದ ನಿರ್ಧಾರವನ್ನ ಕೈಗೊಂಡಿತ್ತು. ಇದೀಗ ಮತ್ತೆ ಬಿಸಿಸಿಐ ಮೀಟಿಂಗ್ ನಡೆಸಿದ್ದು ಮೇ ಹದಿನೇಳರಿಂದ ಮತ್ತೆ ಐಪಿಎಲ್ ಪುನರ್ ಆರಂಭಕ್ಕೆ ಸೂಚನೆ ಸಿಗುತ್ತಾ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಭದ್ರತೆಯ ದೃಷ್ಟಿ, ದೇಶ ವಿದೇಶಗಳಿಂದ ಈಗ ಆಟಗಾರರು ಆಗಮಿಸ್ತಾರೆ, ಅವ್ರಿಗೂ ಕೂಡ ಭದ್ರತೆಯನ್ನ ನೀಡಬೇಕು, ಅಥವಾ ಕ್ರೀಡಾಂಗಣದಲ್ಲಿ ಸೇರುವಂತಹ ನಾಗರಿಕರಿಗೂ ಕೂಡ ಭದ್ರತೆಯನ್ನ ಕೊಡಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ನಮಗೆ ಈ ಕ್ರಿಕೆಟ್ ಪಂದ್ಯಾವಳಿಗಿಂತ ದೇಶವೇ ಮುಖ್ಯ ಅಂತ ಹೇಳಿ ಐಪಿಎಲ್ ಮ್ಯಾಚ್ ಅನ್ನ ಕ್ಯಾನ್ಸಲ್ ಮಾಡಲಾಗಿತ್ತು. ಕೇವಲ ಒಂದು ವಾರಗಳ ಕಾಲ ಇದನ್ನ ಮುಂದೂಡಿಕೆ ಮಾಡಲಾಗಿತ್ತು. ಹೀಗಾಗಿ ಬಿಸಿಸಿಐ ಈಗ ಮಹತ್ವದ ಚಿಂತನೆಯನ್ನ ನಡೆಸಿದೆ. ಹಾಗಿದ್ರೆ ಮತ್ತೆ ಮೇ ಹದಿನೇಳರಿಂದ ಐಪಿಎಲ್ ಮ್ಯಾಚ್ಗಳು ಪುನರ್ ಆರಂಭ ಆಗುತ್ತಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ ಈ ಬಾರಿಯೂ ಕೂಡ ಎಲ್ಲಾ ಮ್ಯಾಚ್ಗಳು ಚೆನ್ನಾಗಿ ನಡೀತಾ ಇದ್ವು. ಸ್ಪೆಷಲಿ ನಮ್ಮ ಆರ್ ಸಿ ಬಿ ಉತ್ತಮ ಫಾರಂನಲ್ಲಿತ್ತು. ಈ ಬಾರಿ ಕಪ್ ನಮ್ದೇ ಅನ್ನುವಂತಹ ಘೋಷವಾಕ್ಯಗಳನ್ನ ಮೊಳಗಿಸ್ಬೇಕು ಅನ್ನುವಂತಹ ಆಸೆ ಅಭಿಮಾನಿಗಳಲ್ಲಿತ್ತು. ಬಟ್ ಈಗ ಏಕಾಏಕಿ ಒಂದು ವಾರಗಳ ಕಾಲ ಮ್ಯಾಚ್ ಕ್ಯಾನ್ಸಲ್ ಆಗಿರೋದ್ರಿಂದ ಸೊ ಸಹಜವಾಗಿ ಬೇಸರ ವ್ಯಕ್ತವಾಗಿತ್ತು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಮಂಜು ಆರ್ಯ, ಈ ಬಾರಿಯ ಐಪಿಎಲ್ ಮ್ಯಾಚ್ ಮೇಲೆ, ಅದರಲ್ಲೂ ಕೂಡ ಆರ್ ಸಿ ಬಿಯ ಟೀಮ್ ಮೇಲೆ ಒಂದಷ್ಟು ಆಸೆಗಳು, ಕನಸುಗಳು ಕೂಡ ಇತ್ತು. ಈ ಬಾರಿ ಕಪ್ ನಮ್ದೇ ಅನ್ನುವಂತಹ ಮಾತುಗಳು ಹೇಳ್ತೀವಿ ಅನ್ನುವಂತಹ ಘೋಷವಾಕ್ಯಗಳು ಅಭಿಮಾನಿಗಳಲ್ಲಿತ್ತು. ಆದ್ರೆ ಈಗ ಭಾರತ ಮತ್ತು ಪಾಕ್ ನಡುವಿನ ಒಂದು ಯುದ್ಧ ಹಿನ್ನೆಲೆ ಅದನ್ನ ಮೊಟಕುಗೊಳಿಸಲಾಗಿತ್ತು, ಒಂದು ವಾರಗಳ ಕಾಲ ಮುಂದೂಡಿಕೆ ಮಾಡಲಾಗಿತ್ತು. ಹಾಗಿದ್ರೆ ಮತ್ತೆ ಈಗ ಮೇ ಹದಿನೇಳರಿಂದ ಐಪಿಎಲ್ ಪುನರ್ ಆರಂಭ ಆಗುತ್ತಾ? ಬಿಸಿಸಿಐ ಏನ್ ಚಿಂತನೆ ನಡೆಸ್ತಾ ಇದೆ, ಏನೆಲ್ಲ ಚರ್ಚೆಗಳು ಆಗ್ತಾ ಇದೆ, ಖುಷಿ ವಿಚಾರವನ್ನ ಶೇರ್ ಮಾಡ್ಕೊಳ್ತಾರಾ?
ಎಸ್, ಖಂಡಿತವಾಗ್ಲೂ ಚಿತ್ರ, ಯಾಕಂದ್ರೆ ಎರಡು ದಿನಗಳ ಹಿಂದೆ ಪಂದ್ಯ ನಡೀತಿದ್ದಂತಹ ಸಂದರ್ಭದಲ್ಲಿ ಒಂದ್ ರೀತಿ ಯುದ್ಧದ ಕಾರ್ಮೋಡ ಆಗುತ್ತೆ ಅನ್ನುವಂತ ಒಂದು ಕಾರಣಕ್ಕೋಸ್ಕರನೇ ಬ್ಲಾಕ್ ಔಟ್ ಅನ್ನ ಮಾಡಲಾಯಿತು. ಜೊತೆಗೆ ಪಂದ್ಯವನ್ನು ಕೂಡ ಅಷ್ಟೇ ಸ್ಥಗಿತ ಮಾಡಲಾಗಿತ್ತು. ಜೊತೆಗೆ ಮುಂದಿನ ಒಂದು ಆದೇಶದವರೆಗೂ ಕೂಡ ಅಷ್ಟೇ ಎಲ್ಲಾ ಪಂದ್ಯಗಳನ್ನು ಕೂಡ ಅಷ್ಟೇ ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಬಿಸಿಸಿಐ ಕೂಡ ಅಷ್ಟೇ ಒಂದು ಆದೇಶವನ್ನು ಹೊರಡಿಸಿತ್ತು. ಈ ಬೆನ್ನಲ್ಲಿ ಈ ಸಲ ಎಲ್ಲೋ ಒಂದ್ ಕಡೆ ಬೆಂಗಳೂರು ಚಾಲೆಂಜರ್ಸ್ ಕೂಡ ಅಷ್ಟೇ ಉತ್ತಮ ಫಾರ್ಮ್ ನಲ್ಲಿತ್ತು. ಜೊತೆಗೆ ಪ್ಲೇ ಆಫ್ಸ್ ಹೋಗುವಂತ ನಿರೀಕ್ಷೆಯಲ್ಲೂ ಕೂಡ ಇತ್ತು. ಈ ನಿಟ್ಟಿನಲ್ಲಿ ಎಲ್ಲಾ ಅಭಿಮಾನಿಗಳು ಕೂಡ ಅಷ್ಟೇ ಒಂದ್ ರೀತಿಯಾದಂತಹ ಆತಂಕಕ್ಕೊಳಗಾಗಿದ್ರು. ಯಾಕಂದ್ರೆ ಒಂದ್ ಕಡೆ ಯುದ್ಧ ಆಗ್ತಿದೆ, ಮತ್ತೊಂದ್ ಕಡೆ ಆರ್ ಸಿ ಬಿ ಕೂಡ ಅಷ್ಟೇ ಈ ಬಾರಿ ಕಪ್ ಗೆಲ್ಲುವಂತ ಒಂದು ವಿಶ್ವಾಸ ಇದೆ. ಇಂಥ ಟೈಮ್ ನಲ್ಲಿ ಎಲ್ಲಾ ಪಂದ್ಯಗಳು ಕ್ಯಾನ್ಸಲ್ ಆದ್ವಲ್ಲ ಅನ್ನುವಂತ ಒಂದು ಆತಂಕದಲ್ಲೂ ಕೂಡ ಅಷ್ಟೇ ಕ್ರೀಡಾ ಅಭಿಮಾನಿಗಳಿದ್ರು. ಆದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ಕದನ ವಿರಾಮ ಆಗಿರುವಂತಹ ಬೆನ್ನಲ್ಲೇ ಆಗಿ ಈಗಾಗಲೇ ಬಿಸಿಸಿಐ ಕೂಡ ಅಷ್ಟೇ ಈಗಾಗಲೇ ಒಂದು ಸಭೆಯನ್ನ ಮಾಡ್ತಾ ಇದೆ. ಅದರಲ್ಲೂ ಕೂಡ ಅಷ್ಟೇ ಬಿಸಿಸಿಐ ಹೇಳಿತ್ತು, ಸುಮಾರು ಒಂದು ವಾರದಲ್ಲಿ ನಾವೆಲ್ಲವನ್ನು ಕೂಡ ಅಷ್ಟೇ ಅಂದ್ರೆ ಪರಿಸ್ಥಿತಿಯನ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಪಂದ್ಯಗಳನ್ನ ಆರಂಭ ಮಾಡೋದ್ರ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ನಿನ್ನೆ ಕದನ ವಿರಾಮ ವಿರಾಮ ಆಗಿರುವಂತಹ ಬೆನ್ನೆಲೆಯಲ್ಲಿ ಈಗಾಗಲೇ ಬಿಸಿಸಿಐ ಕೂಡ ಒಂದು ಸಭೆ ನಡೀತಿದೆ. ಬಿಸಿಸಿಐ ಪ್ರೆಸಿಡೆಂಟ್ ಆ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಆರಂಭವಾಗಿದ್ದು, ಸಭೆಯಲ್ಲಿ ಇದೇ ತಿಂಗಳ ಹದಿನೇಳರಿಂದ ಮತ್ತೆ ಪಂದ್ಯಗಳನ್ನ ರೀಶೆಡ್ಯೂಲ್ ಮಾಡಿಕೊಂಡು ಪುನರಾರಂಭ ಮಾಡುವಂತದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಒಂದ್ ವೇಳೆ ಏನಾದ್ರೂ ಚರ್ಚೆ ಆಗ್ತಿದ್ದಂತಹ ವೇಳೆಯಲ್ಲಿ ಹದಿನೇಳನೇ ತಾರೀಕಿನಿಂದ ಪಂದ್ಯ ಆರಂಭ ಮಾಡೋಣ ಅಂತ ಕನ್ಸಿಡರ್ ಆದಂತ ವೇಳೆಯಲ್ಲಿ ಮತ್ತು ಆ ಒಂದು ಬಿಸಿಸಿಐ ಮೀಟಿಂಗ್ ಅಲ್ಲಿ ಯಾರೆಲ್ಲ ಸದಸ್ಯರಿದ್ದಾರೆ ಎಲ್ಲರೂ ಕೂಡ ಅಷ್ಟೇ ಒಮ್ಮತದಿಂದ ಏನಾದ್ರೂ ತೀರ್ಮಾನ ತಗೊಂಡ್ರೆ ಮೇ ಹದಿನೇಳರಿಂದ ಈ ಒಂದು ಪಂದ್ಯಗಳನ್ನ ರೀಶೆಡ್ಯೂಲ್ ಮಾಡಿಕೊಂಡು ಆ ಪಂದ್ಯಗಳನ್ನ ಆರಂಭ ಮಾಡೋದಕ್ಕೆ ಕೂಡ ಈಗಾಗಲೇ ತಯಾರಿ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಒಂದಷ್ಟು ಸಭೆ ಆರಂಭದಲ್ಲಿ ಕೂಡ ಅಷ್ಟೇ ಒಂದಷ್ಟು ಚರ್ಚೆಗಳಾಯ್ತು. ಯಾಕಂದ್ರೆ ಕಂಪ್ಲೀಟ್ ಆಗಿ ನಾರ್ತ್ ಇಂಡಿಯಾ ಕಡೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮಿಸೈಲ್ಗಳ ಅಟ್ಯಾಕ್ ಅನ್ನ ಮಾಡ್ತಿರುವಂತ ಬೆನ್ನೆಲೆಯಲ್ಲಿ ಮತ್ತೆ ತೊಂದರೆ ಆಗಬಾರ್ದು ಅಂತ ಒಂದು ಕಾರಣಕ್ಕೋಸ್ಕರ ಈ ಸೌತ್ ಇಂಡಿಯಾ ಕಡೆ ಪಂದ್ಯಗಳನ್ನ ಆರಂಭ ಮಾಡ್ಬೇಕು. ಅದರಲ್ಲೂ ಕೂಡ ಅಷ್ಟೇ ಚೆನ್ನೈ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹೈದರಾಬಾದ್ ನಲ್ಲಿ ಪಂದ್ಯಗಳನ್ನ ಉಳಿದ ಪಂದ್ಯಗಳನ್ನ ಆಯೋಜನೆ ಯಾಕೆ ಮಾಡಬಾರ್ದು ಅನ್ನುವಂಥದ್ರ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಒಂದ್ ವೇಳೆ ಅದೇ ಒಂದು ಚರ್ಚೆ ಏನಾದ್ರೂ ಫೈನಲ್ ಆಯ್ತು ಅಂತಂದ್ರೆ ಆಲ್ಮೋಸ್ಟ್ ಬೆಂಗಳೂರು, ಚೆನ್ನೈ ಮತ್ತು ಹೈದರಾಬಾದ್ ನಲ್ಲಿ ಉಳಿದಂತಹ ಹದಿನಾರು ಪಂದ್ಯಗಳು ಕೂಡ ಅಷ್ಟೇ ಆಯೋಜನೆ ಮಾಡುವಂತ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದ್ರೆ ಒಂದ್ ಕಡೆ ರಾಜಸ್ಥಾನ, ಗುಜರಾತ್ ಮೇಲೆ ಈಗಾಗಲೇ ಪಾಕ್ನ ಒಂದಷ್ಟು ಡ್ರೋನ್ ಗಳನ್ನ ಆರಿಸುವಂತ ಒಂದು ಕೆಲಸ ಮಾಡ್ತಿರುವಂತ ಬೆನ್ನೆಲೆಯಲ್ಲಿ ರಾಜಸ್ಥಾನ್ ಮತ್ತು ಪಂಜಾಬ್ ಅನ್ನ ಮತ್ತು ಛತ್ತೀಸ್ಗಢ ಮೂರೂ ರಾಜ್ಯದಲ್ಲೂ ಕೂಡ ಅಷ್ಟೇ ಪಂದ್ಯಗಳನ್ನ ಆಡಿಸುವಂತದ್ದು ಬೇಡ ಅನ್ನುವಂತ ನಿರ್ಧಾರಕ್ಕೂ ಕೂಡ ಬಂದಿದ್ದಾರೆ. ಅದು ಬಿಟ್ರೆ ಉಳಿದಂತೆ ಡೆಲ್ಲಿಯಲ್ಲೂ ಕೂಡ ಅಷ್ಟೇ ಪಂದ್ಯಗಳನ್ನ ಆಡಿಸೋದಾ ಬೇಡವಾ ಅನ್ನುವಂಥದ್ರ ಬಗ್ಗೆ ಮತ್ತು ಮುಂಬೈನಲ್ಲೂ ಕೂಡ ಅಷ್ಟೇ ಪಂದ್ಯಗಳನ್ನ ಆಡಿಸೋದಾ ಬೇಡವಾ ಅನ್ನುವಂಥದ್ರ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳು ಈಗಾಗಲೇ ಆರಂಭ ಆಗಿರುವಂತಹದ್ದು. ಒಂದ್ ವೇಳೆ ಏನಾದ್ರೂ ಈ ಒಂದು ರಾಜಸ್ಥಾನ, ಪಂಜಾಬ್ ಆಗಿರ್ಬೋದು, ಮುಂಬೈ, ದೆಹಲಿಯಲ್ಲಿ ಏನಾದ್ರು ಪಂದ್ಯಗಳ ಆಯೋಜನೆ ಮಾಡುವಂತದ್ದು ಬೇಡ, ಉಳಿದಂತಹ ಹದಿನಾರು ಪಂದ್ಯಗಳೇನು ಪೆಂಡಿಂಗ್ ಆಗಿದಾವೆ ಆ ಒಂದು ಹದಿನಾರು ಪಂದ್ಯಗಳನ್ನು ಕೂಡ ಅಷ್ಟೇ ಸೌತ್ ಇಂಡಿಯಾ ಅಂದ್ರೆ ಬೆಂಗಳೂರು ಮತ್ತು ಚೆನ್ನೈ ಮತ್ತು ಹೈದರಾಬಾದ್ ನಲ್ಲಿ ಆಯೋಜನೆ ಮಾಡೋಣ ಅಂತ ಏನಾದ್ರೂ ಬಿಸಿಸಿಐ ನ ಸಭೆಯಲ್ಲಿ ತೀರ್ಮಾನ ಆಯ್ತು ಅಂತಂದ್ರೆ ರೀಶೆಡ್ಯೂಲ್ ಮ್ಯಾಚ್ ಗಳನ್ನ ಕಂಪ್ಲೀಟ್ ಆಗಿ ಸ್ಥಳಗಳನ್ನ ಬದಲಾಯಿಸಬೇಕಾಗುತ್ತೆ. ಜೊತೆಗೆ ಈಗಾಗಲೇ ಒಂದಷ್ಟು ಜನ ಮುಂಗಡವಾಗಿ ಟಿಕೆಟ್ ಗಳನ್ನು ಕೂಡ ಬುಕ್ ಮಾಡ್ಕೊಂಡಿದ್ದಾರೆ. ಆ ಒಂದು ಟಿಕೆಟ್ ಗಳೆಲ್ಲವನ್ನು ಕೂಡ ಅಷ್ಟೇ ಕ್ಯಾನ್ಸಲ್ ಮಾಡಬೇಕಾಗುತ್ತೆ. ಜೊತೆಗೆ ಅವರಿಗೆ ಹಣವನ್ನು ಕೂಡ ರೀಫಂಡ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಅಷ್ಟೇ ಬಿಸಿಸಿಐ ಮಾಡಬೇಕಾಗಿರುತ್ತೆ. ಇದಾದಂತ ಬಳಿಕ ಈ ಮೂರು ಪರ್ಟಿಕ್ಯುಲರ್ ಆದಂತಹ ಸ್ಟೇಡಿಯಂಗಳನ್ನು ಆಯ್ಕೆ ಮಾಡ್ಕೊಂಡಂತ ವೇಳೆಯಲ್ಲಿ ಮತ್ತೆ ರೀಶೆಡ್ಯೂಲ್ ನ ಬಹುತೇಕ ಇವತ್ತು ಅಥವಾ ನಾಳೆನೆ ಫಿಕ್ಸ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಮತ್ತೆ ಟಿಕೆಟ್ ಗಳನ್ನ ಆನ್ಲೈನ್ ನ ಮುಖಾಂತರವಾಗಿ ಬಿಡಬೇಕಾಗಿತ್ತು. ಅದನ್ನ ಆನ್ಲೈನ್ ನ ಮುಖಾಂತರ ಟಿಕೆಟ್ ಗಳನ್ನ ಅಭಿಮಾನಿಗಳು ಬುಕ್ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಒಂದಷ್ಟು ಸಮಯಾವಕಾಶ ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತಿನ ಸಭೆ ಬಹಳ ಮುಖ್ಯವಾಗಿರುವಂತದ್ದು. ಒಂದ್ ವೇಳೆ ಏನಾದ್ರೂ ಏಕಪಕ್ಷವಾಗಿ ಎಲ್ಲರೂ ಕೂಡ ಅಷ್ಟೇ ತೀರ್ಮಾನ ಮಾಡ್ಕೊಂಡು ಸೌತ್ ಇಂಡಿಯಾದಲ್ಲಿ ಎಲ್ಲಾ ಮ್ಯಾಚ್ ಗಳನ್ನ ಮುಂದಿನ ಹದಿನಾರು ಪಂದ್ಯಗಳನ್ನ ಆಡಿಸುವಂತ ನಿರ್ಧಾರ ಆಯ್ತು ಅಂದ್ರೆ ಬಹುತೇಕ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ಅಷ್ಟೇ ಇನ್ನೂ ಕೂಡ ಅಷ್ಟು ಒಂದಷ್ಟು ಪಂದ್ಯಗಳು ಆಡುವಂತ ಒಂದು ನಿರೀಕ್ಷೆಗಳು ಹೆಚ್ಚಾಗುತ್ತೆ. ಯಾಕಂದ್ರೆ ಈಗಿರುವಂತ ಒಂದು ಶೆಡ್ಯೂಲ್ ನ ಪ್ರಕಾರವಾಗಿ ಕೇವಲ ಎರಡು ಮ್ಯಾಚ್ಗಳು ಮಾತ್ರ ಇನ್ನು ಚಿನ್ನಸ್ವಾಮಿಯಲ್ಲಿ ಇರುವಂತದ್ದು.
Okay
ಒಂದ್ ವೇಳೆ ಸೌತ್ ಇಂಡಿಯಾದಲ್ಲಿ ಅತಿ ಹೆಚ್ಚಿನ ಪಂದ್ಯಗಳನ್ನ ಆಡ್ತಾರೆ, ಬಹುತೇಕ ಚಿನ್ನಸ್ವಾಮಿಯಲ್ಲೂ ಕೂಡ ಅಷ್ಟೇ ಅತಿ ಹೆಚ್ಚಿನ ಪಂದ್ಯಗಳು ಆಡುವಂತಹ ನಿರೀಕ್ಷೆಗಳು ಕೂಡ ಅಷ್ಟೇ ಕ್ರೀಡಾ ಅಭಿಮಾನಿಗಳಿಗೆ ಸಿಗುತ್ತೆ Chaitra.
okay thank you Manjunath ತಮ್ಮೆಲ್ಲ ಡೀಟೇಲ್ಸ್ಗೆ.